ದುರ್ಗಾ ಮಾತೆಯು ಸಿಂಹದ ಮೇಲೆ ಏಕೆ ಸವಾರಿ ಮಾಡುತ್ತಾಳೆ? ವಾಸ್ತವವಾಗಿ ಪಾರ್ವತಿಯು ತನ್ನ ಬಾಲ್ಯದಿಂದಲೂ ಶಿವನನ್ನು ತನ್ನ ಪತಿಯಾಗಿ ಹೊಂದಲು ಬಯಸಿದ್ದಳು ಮತ್ತು ಬಹಳ ಸಮಯದ ನಂತರ Parvati ಶಿವನನ್ನು ವಿವಾಹವಾದಳು. ಒಂದು ದಿನ Parvati ಮತ್ತು ಶಿವನು ಕೈಲಾಸದಲ್ಲಿ ತಮಾಷೆ ಮಾಡುತ್ತಿದ್ದರು. ಆಗ ಶಿವನು ತಮಾಷೆಯಾಗಿ ಪಾರ್ವತಿಯನ್ನು Kali ಎಂದು ಕರೆದರು. ಇದರಿಂದ ಅವಳು ಕೋಪಗೊಂಡು ಕೈಲಾಸ ಪರ್ವತವನ್ನು ತೊರೆದು ತಪಸ್ಸು ಮಾಡಲು ಹೋದಳು. ಅಷ್ಟರಲ್ಲಿ ಹಸಿದ ಸಿಂಹವೊಂದು ಕಾಡಿನಲ್ಲಿ ತಿರುಗಾಡುತ್ತಿತ್ತು. ಪಾರ್ವತಿಯನ್ನು ಕಂಡಾಗ ಪಾರ್ವತಿಯನ್ನು ತನ್ನ ಆಹಾರವನ್ನಾಗಿ ಮಾಡಿಕೊಳ್ಳಬೇಕೆಂದು ಯೋಚಿಸಿದನು. ಆದರೆ ಪಾರ್ವತಿಯನ್ನು ಧ್ಯಾನದಲ್ಲಿ ನೋಡಿದ ಅವರು ಧ್ಯಾನದಿಂದ ಏಳುವವರೆಗೂ ಕಾಯುತ್ತಾ ಕುಳಿತಿತ್ತು. ಮಾತೆ Parvati ತಪಸ್ಸಿನಲ್ಲಿ ಮುಳುಗಿರುವವರೆಗೂ ಸಿಂಹವು ಅಲ್ಲಿಯೇ ಕುಳಿತಿತ್ತು ಎಂದು ಪಾರ್ವತಿಯ ತಪಸ್ಸು ಮುಗಿದಾಗ ಸಿಂಹವು ತನ್ನೊಂದಿಗೆ ಇಷ್ಟು ದಿನ ಹಸಿದು ಬಾಯಾರಿಕೆಯಿಂದ ಕುಳಿತಿರುವುದನ್ನು ಕಂಡಳು. ಸಿಂಹದ ಈ ಕಠಿಣ ತಪಸ್ಸಿಗೆ ಸಂತಸಗೊಂಡ ತಾಯಿ ಆತನನ್ನು ತನ್ನ ಸೇವೆಗೆ ತೆಗೆದುಕೊಂಡು ಸಿಂಹವನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡಳು. ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ, ಆದ್ದರಿಂದ ಅವಳನ್ನು Shree Durgamathe ಎಂದು ಕರೆಯಲಾಗುತ್ತದೆ.